ಏನ್ ಮರಿ, ಹೆಂಗೈತೆ ಉರಿ? ನಾನ್ ಯಾಕೋ ಉರ್ಕಂಡ್ಲಿ? ಏ ಏ, ಉರ್ಕಂತಿರೋ ಸ್ಮೆಲ್ ಇಲ್ಲಿವರೆಗೂ ಬತ್ತೈತೆ. ಬರ್ನಲ್ ಗಿರ್ನಲ್ ಕಳಿಸ್ಲಾ? ನಿಮ್ ಊರಿಗೆ ಬರ್ನಲ್ ಎಲ್ಲ ಸಾಲ ಬಿಡು, ಫೈರ್ ಇಂಜಿನ್ ಕಳಿಸ್ಲಾ? ಏ, ಇನ್ನು ಫೈನಲ್ ಐತೆ ಬಾರೋ, ನೋಡಿದೀನಿ ನಿಮ್ಮ ಆಟಗಳು. ಫೈನಲ್ ಫೈನಲ್ ವರ್ಗೂ ಹೋಗ್ಬಿಟ್ಟು ಹೊಡ್ಸ್ಕೊಳ್ಳೋದು. ಲೇ ಶಿಷ್ಯ, ಈ ವರ್ಷ ಅದೆಲ್ಲ ಇಲ್ಲ. ನಮ್ ಬಾಸ್ ನಂಬರ್ 18, ಈ ಸಲ ಸೀಸನ್ 18 ಪಕ್ಕ. ಈ ಸಲ ಕಪ್ ನಮ್ದೇ. ಫೈನಲ್ ದಿವಸನು ಹಿಂಗೆ ಮಸ್ತಾಗಿ ಗೆಲ್ತೀವಿ. ಅಪ್ಪಿ ತಪ್ಪಿ ಕಣ್ಣು ಕಾಣಿಸ್ಕೊಂಡ್ಬಿಟ್ಟಿರ, ಉರ್ಸಿ ಉರ್ಸಿನೇ ಸಾಯಿಸ್ಬಿಡ್ತೀವಿ. ಫೈನಲ್ ದಿವಸ ಬೆಂಗಳೂರು ಬಿಟ್ಟು ಹೋಗ್ಬಿಟ್ರಿ ನೀವ್, ಹೇಳ್ತೀನಿ. ನಾವ್ ಫೈನಲ್ ಗೆದ್ದಾಗ ಅಪ್ಪಿ ತಪ್ಪಿ ಕಾಣ್ಸಿರ, ಬಾಯ ಲಾಲಿಪಾಪ್ ಇಟ್ಬಿಟ್ಟು ಗಾಗ್ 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 ಅನ್ಸ್ಬಿಡ್ತೀವಿ ಹಂಗೆ.
ನಿನ್ ಹೆಂಡತಿ ನಾನು ಕಿಡ್ನಾಪ್ ಮಾಡಿದ್ದೀನಿ. ಯಾರು ಮಾತಾಡ್ತಾ ಇರೋದು? ಲವ್ರೆ, ಕಿಡ್ನಾಪರ್ ಮಾತಾಡ್ತಾ ಇದ್ದೀನಿ. ನಿನ್ ಹೆಂಡತಿ ಬೇಕು ಅಂದ್ರೆ ಇವಾಗಿಂದ ಇವಾಗ್ಲೇ 10 ಲಕ್ಷ ಕಳ್ಸು. 10 ಲಕ್ಷನಾ? ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ. ನಮ್ ಕಂಪ್ನಿಯವ್ರು ಕೂಡ ನನಗೆ 10 ಲಕ್ಷ ಪ್ಯಾಕೇಜ್ ಕೊಟ್ಟಿಲ್ಲ ಅಣ್ಣ. ಬೋಳಿ ಮಗನೇ, IT company ಕೆಲಸ ಮಾಡ್ತಿದ್ಯಾ, 10 ಲಕ್ಷ ಪ್ಯಾಕೇಜ್ ಕೂಡ ಇಲ್ವಾ ನಿನಗೆ? ಅಣ್ಣ, ನಂದು ಸರ್ವಿಸ್ ಬೇಸ್ ಕಂಪ್ನಿ ಅಣ್ಣ. ಲೌಡ ಅಂದ್ರೂ 10 ಲಕ್ಷ ಪ್ಯಾಕೇಜ್ ಕೊಡಲ್ಲ. ಬೋಳಿ ಮಕ್ಕಳು ಹೋದ್ ವರ್ಷ ಬರೀ 5% ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಏನೋ ಇಷ್ಟೊಂದು ಕಮ್ಮಿನಾ ನಿನ್ಗೆ? ಇದಕ್ಕಿಂತ ನಮ್ದೇ ಪರವಾಗಿಲ್ಲ. ಒಂದ್ ಕಾಲ್ ಹಾಕಿದ್ರೆ ಸಾಕು, 15% ಜಾಸ್ತಿ ಕೊಡ್ತಾರೆ. ನೋಡಿ ಅಣ್ಣ, 12 12 ಅವರ್ ಕೆಲಸ ಮಾಡ್ತೀನಿ, ಆದ್ರೂ 5% ಹೈಕ್ ಮಾಡಿದಾರೆ ಅಷ್ಟೇ ನನಗೆ. 7 ವರ್ಷ ಕಂಟಿನ್ಯೂಸ್ ಕೆಲಸ ಮಾಡಿದ್ರು 10 ಲಕ್ಷ ಪ್ಯಾಕೇಜ್ ಕೊಟ್ಟಿಲ್ಲ ಮಿಂಡ್ರು ಬಿಡ್ದೋರು. ಹೋಗ್ಲಿ ಬಿಡು, ನನ್ ಜೊತೆ ಕಳ್ತನ ಮಾಡ್ತೀಯಾ? ರೆಫರ್ ಮಾಡ್ಲಾ ನಮ್ ಗ್ಯಾಂಗಿಗೆ? ಆ ನಾ ರೆಫರ್ ಮಾಡ್ಬಿಡಿ, ತುಂಬಾ ಒಳ್ಳೇದಾಗತ್ತೆ. ರೂಲ್ಸ್ ಏನಾದ್ರು ಇದೆಯಾ ನಿಮ್ ಕಂಪ್ನಿಯಲ್ಲಿ? ಜಾಸ್ತಿ ಏನಿಲ್ಲ ಗುರು, ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಫೋನ್ ಮಾಡಿ ಎದುರಿಸ್ಬೇಕು, ಮಂತ್ ಎಂಡ್ ಅಲ್ಲಿ ಒಂದೆರಡು ಕಿಡ್ನಾಪ್ ಮಾಡ್ಬೇಕಷ್ಟೇ. ಸರಿ ಅಣ್ಣ, ಏನ್ ಪ್ಯಾಕೇಜ್ ಕೊಡ್ತೀರಾ? 15 ಲಕ್ಷ ಮಂತ್ಲಿ ಪ್ಯಾಕೇಜ್, 1 ಲಕ್ಷ ಜಾಯ್ನಿಂಗ್ ಬೋನಸ್. ಸರಿ ಅಣ್ಣ, ಈ ಮಿಂಡ್ರು ಗುಟ್ಟಿದ್ ನೋಟಿಸ್ ಪೀರಿಯಡ್ ಮುಗ್ದಿದ ತಕ್ಷಣ ಬರ್ತೀನಿ. ಸರಿ ಮಗ, ನಿನ್ ಹೆಂಡತಿನ ಮನೆ ಕಳಿಸ್ತೀನಿ, ಬೇಗ ಜಾಯ್ನ್ ಆಗ್ಬಿಡು. ನಿಮ್ ಫ್ರೆಂಡ್ ನಿಮ್ಗೋಸ್ಕರ ಏನ್ ಮಾಡ್ತಾರೆ? ಅವ್ನು ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಒಂದು ಹುಡುಗಿ ಕೊಡಕ್ಕಾಗಲ್ಲ. ಬಹಳ ಬೇಜಾರಾಗುತ್ತೆ ಗುರು ಈ ಮನ್ಸಿಗೆ. ಯಾಕೆ? ಯಾಕಂದ್ರೆ ರಾತ್ರಿ ಕಾನ್ಸಲ್ ಮದುವೆ ಆಗಿರ್ತೀನಿ, ಬೆಳಗ್ಗೆ ಎದ್ದು ನೋಡಿದ್ರೆ ಹೆಂಡ್ತಿನೇ ಇರಲ್ಲ.
ಅಣ್ಣ, ಅಣ್ಣ, ಇಲ್ಲಿ ಯಾವ ಟ್ರೈನ್ ಬರ್ತೈತೆ ಒಂಚೂರು ಹೇಳಿ ಅಣ್ಣ. ಕಬ್ಬಣದ ಟ್ರೈನ್ ಬರ್ತೈತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಮ್ಮ.
ಏನ್ ಬೊಗಳೋ?
ಪಕ್ಕದ ಮನೆ ರೋಹಿತ್ ಹುಡುಗಿ ಜೊತೆ ಓಡೋದ್ನಂತೆ.
ಅದಕ್ ನಾನೇನ್ ಮಾಡ್ಲು?
ಇವಾಗ ಹೇಳಲ್ವಾ ಅವ್ನ್ ನೋಡಿ ಕಲಿಯ ಅಂತ? ಮಚ, ನನಗೆ 20,000 ರೂಪಾಯಿ ಕೊಟ್ಟಿದ್ದೆ, ಏನಾಯ್ತು ಗುರು? ಅದ್ IPL ಇಟ್ಕಿದಲ್ಲ, 20,000ದಿಂದ 20 ಲಕ್ಷ ಆಯ್ತು ಮಚ. 20,000ದಿಂದ 20 ಲಕ್ಷನಾ? ಸಾಲ ಕಣೋ.
ಏನಾಯ್ತೋ ಇದೇನಾಯ್ತೋ ವಿಧಿಯಾಟ.